ಈ ಎಲ್ಲ ಲೋಕಗಳು ಇರುವುದು ಭಗವಂತನ ಅಧೀನವಾಗಿ, ದೇವರ ಕೈಯಲ್ಲಿರುವುದು, ನಮ್ಮ ಕೈಯಲ್ಲ, ಅದು ಇನ್ನೊಬ್ಬರ ಕೈಯಲ್ಲ, ಯಾರ ಕೈಯಲ್ಲೂ ಇಲ್ಲ. ಎಲ್ಲ ಲೋಕಗಳು ಸತ್ಯಲೋಕದಿಂದ ಹಿಡಿದು ಪಾತಾಳ ಲೋಕದ ತನಕ ಎಲ್ಲ ಲೋಕಗಳ ಯಜಮಾನ ಯಾರು ಅಂದ್ರೆ ಇವನೇ, ದೇವರೇ. ಮತ್ತೆ ಉಳಿದವರೆಲ್ಲ ಬಂದು ಹೋಗುವಂಥವ್ರು. ಹೇಗಂತ ಹೇಳಿದ್ರೆ, ನಾವಿಲ್ಲಿ ಬರ್ತೇವಲ್ವ, ನಾವಿಲ್ಲಿ ಹುಟ್ಟಿ ಬಂದ ಮೇಲೆ ಬುದ್ಧಿ ತಿಳಿದ ಮೇಲೆ ನಮಗೊಂದು ಆಸ್ತಿ ಪಾಸ್ತಿ ಅಂತ ಆಗುತ್ತೆ ಇಲ್ಲಿ. ಏ ನನ್ನ ಆಸ್ತಿ, ನನ್ನ ಆಸ್ತಿ, ನನ್ನ ಆಸ್ತಿ, ಎಲ್ಲಿವರೆಗೆ? ನಾನು ಸಾಯುವವರೆಗೆ. ಆಮೇಲೆ ನನ್ನ ಆಸ್ತಿ ಅಲ್ಲ. ಇನ್ನೊಬ್ರು ಅದೇ ರೀತಿ ಅದೇ ಜಾಗಕ್ಕೆ ಹೇಳಲಿಕ್ಕೆ ಶುರು ಮಾಡ್ತಾರೆ, ನನ್ನ ಆಸ್ತಿ, ನನ್ನ ಆಸ್ತಿ ಅಂತ. ಇದಕ್ಕಿಂತ ಹಿಂದೆ, ನನಗಿಂತ ಹಿಂದೆ ನೂರಾರು ಸಾವಿರಾರು ಜನ ಆ ಜಾಗಕ್ಕೆ ನನ್ನ ಆಸ್ತಿ, ನನ್ನ ಆಸ್ತಿ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಆದರೆ ಅವ್ರು ಹೇಳ್ತಾ ಇದ್ದವ್ರು ಎಲ್ಲರೂ ಹೊರಟೋದ್ರು. ನಾನು ಹಾಗೆ ಹೊರಟೋಗ್ತೇನೆ, ನಾನು ಮುಂದಿನವರು ಹೀಗೆ ಹೇಳ್ಕೊಳ್ತಾ ಹೇಳ್ಕೊಳ್ತಾನೆ ಹೊರಟೋಗ್ತಾರೆ. ನಿಜವಾಗಿಯೂ ಕೂಡ ಆ ಆಸ್ತಿ ಯಾರ ಆಸ್ತಿ ಆಗಿರ್ತದೆ? ಅದು ಯಾರ ಪಾಲಿನ ಆಸ್ತಿ ಆಗಿರ್ತದೆ? ಪರ್ಮನೆಂಟ್ ಆಗಿ ದೇವರಿಗೆ ಸೇರಿದ್ದದು, ಯಾರಿಗೂ ಸೇರಿದ್ದಲ್ಲ. ಅದಕ್ಕೋಸ್ಕರ ಇಡೀ ಜಗತ್ತು ಭಗವಂತನ ಅಧೀನವಾಗಿದೆ. ಅದಕ್ಕಾಗಿಯೇ ಆ ಭಗವಂತನನ್ನೇ ನಾವು ಧ್ಯಾನ ಮಾಡಬೇಕಾದದ್ದು, ಭಗವಂತನಲ್ಲೇ ಮನಸ್ಸನ್ನು ನಿಲ್ಲಿಸಬೇಕಾದದ್ದು ಅಂತ.